ಏನಪ್ಪಾ, ಕ್ಲೋಸ್ ಫ್ರೆಂಡ್ಸ್ ಇಬ್ರು ಎಲ್ಲ ಹೊರಟಿದ್ದೀರಾ ಅನ್ಸುತ್ತೆ, ಏನು ಸಮಾಚಾರ?
ಸಮಾಚಾರ ಮದುವೆ ಗಂಟೆ ಹೇಳ್ಬೇಕು, ನಾವೇನಪ್ಪ ಹೇಳೋದು?
ವಾ, ಏನು ಭವ್ಯ ಅವರೇ ನೀವು ಈ ಥರ ಹೇಳ್ಬಿಟ್ರಿ. ಏನವ್ಯ, ಏನು ಸಮಾಚಾರ? ತುಂಬ ಸೀರಿಯಸ್ ಆಗಿ ಕಾಣಿಸ್ತಿದ್ದೀರಾ?
ಅಯ್ಯೋ ರಾಕೇಶ್, ನಾನು ನಿನ್ನ ಹತ್ರ ಮಾತಾಡಬೇಕು, ಅದಕ್ಕೆ ಬಂದೆ. ಬಾ, ಕ್ಯಾಂಟೀನ್ ಹತ್ರ ಹೋಗೋಣ.
ಏನು ವಿಷಯ?
ಹೇಳಿದ್ನಲ್ಲ, ಇಲ್ಲಿ ಮಾತಾಡೋಕ್ಕಾಗಲ್ಲ, ಬಾ.
ಸರಿ ಸರಿ, ನಡೀರಿ ಬಂದೆ. ಏನಿದು ಇಷ್ಟೊಂದು ಸೀರಿಯಸ್ ಆಗಿದ್ದಾರಲ್ಲ, ಏನು ವಿಷಯ ಇರ್ಬೋದು? ನೇತ್ರ ಎಲ್ಲೋದ್ಲು? ಓ ದೇವ್ರೆ, ಏನು ವಿಷಯ ನವ್ಯ, ಏನಾಯ್ತು?
ರಾಕೇಶ್, ಅದಕ್ಕೆ ಮುಂಚೆ ನಾನು ಇನ್ನೊಂದು ವಿಷಯ ಕೇಳ್ಬಿಡ್ಬೇಕು. ಗೋವಾಕ್ಕೆ ಹೋಗಿದ್ರಂತಲ್ಲ, ಹೇಗಿತ್ತು ಟ್ರಿಪ್ಪು? ಮತ್ತೆ ಎಷ್ಟು ಖರ್ಚಾಯಿತು? ನಾವು ಹೋಗ್ಬೇಕು ಅನ್ಕೊಂಡಿದೀವಿ ಕಣೋ, ತುಂಬ ದಿನದಿಂದ ಆಗ್ತಾನೆ ಇಲ್ಲ.
ಗೋವಾಗ? ಯಾರು ಹೋಗಿದ್ದು ಗೋವಾಗ? ನಾನು ಹೋಗಿಲ್ಲ ಭವ್ಯ, ನನಗೂ ಹೋಗ್ಬೇಕು ಅಂತ ಆಸೆ ಇದೆ, ಬಟ್ ನಾನು ಯಾವಾಗಲೂ ಹೋಗಿಲ್ವಲ್ಲ. ಯಾರಾದರೂ ಹೋಗಿರೋರ್ನ ಕೇಳ್ಬಿಟ್ಟು ಹೇಳ್ತೀನಿ ಬೇಕಂದ್ರೆ.
ಏನು ಹೀಗೆ ಹೇಳ್ತಿದ್ದೀ ರಾಕೇಶ್? ಈಗ ಒಂದು ವಾರ ರಜೆ ತೊಗೊಂಡಿದ್ರಲ್ಲ, ಅವಾಗ ಗೋವಾಕ್ಕೆ ಹೋಗಿರ್ಲಿಲ್ವಾ ನೀವು?
ಗೋವಾಗ ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ. ನಮ್ಮಪ್ಪ ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗಿದ್ರು. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು, ನೀವಿಬ್ರು ಮನೇಲಿ ಇರಿ ಅಂತ ಮನೇಲಿ ಬಿಟ್ಟು ಹೋಗಿದ್ರು. ನಾನು ನಿಮ್ಗೆ ಹೇಳಿದ್ನಲ್ಲ, ನಮ್ಮ ಮಗು ಇದೆ ಒಂದು ಅಂತ, ಆ ಮಗು ನೋಡ್ಕೋಬೇಕಲ್ವಾ, ಮಗು ನೋಡ್ಕೊಂಡು ಮನೇಲಿ ಇದ್ವಿ ನಾನು ನೇತ್ರನು. ಯಾಕೆ ಹಿಂಗೆ ಕೇಳ್ತಿದ್ದೀರಾ ಇಬ್ರು?
ಇನ್ನೇನಂತ ಕೇಳ್ಬೇಕಪ್ಪ, ಗಂಡ ಹೆಂಡತಿ ಇಬ್ರು ಸುಳ್ಳು. ಏನು ಅವಳಿಗೆ ನೀನು, ನಿನಗೆ ಅವಳು, ಇಬ್ರು ಸಖತ್ತಾಗಿ ಮ್ಯಾಚ್ ಆಗ್ತೀರಾ ಕಣಪ್ಪ. ಸುಳ್ಳು ಬುರುಕ್ರು ಇಬ್ರು, ದೊಡ್ಡ ಸುಳ್ಳು ಬುರುಕ್ರು.
ಅಯ್ಯಯ್ಯೋ, ಯಾಕೆ ಭವ್ಯ ಈಗ ಮಾತಾಡ್ತಿದ್ದೀರಾ? ದೇವರಾಣೆ ಹೋಗಿಲ್ಲ ರೀ, ಹೋಗಿದ್ರೆ ಹೇಳ್ತಿರ್ಲಿಲ್ವಾ?
ಮತ್ತೆ ನೇತ್ರ ಹೇಳಿದ್ಲು ಒಂದು ವಾರ ರಜೆ ತಗೊಂಡಿದ್ವಲ್ಲ, ಆಗ ಗೋವಾಗೆ ಹೋಗಿದ್ವಿ ಅಂತ.
ಅಯ್ಯೋಯ್ಯೋ, ನೇತ್ರ ಹಂಗೆ ಹೇಳಿದ್ಲಾ? ಇಲ್ಲ, ಏನೋ ಸುಮ್ಮನೆ ಹೇಳಿರ್ತಾಳೆ ನಿಮ್ಮ ಹತ್ರ ಅಷ್ಟೇ. ನಾವೆಲ್ಲೂ ಹೋಗಿಲ್ಲ ನಾವು ಮನೇಲೇ ಇದ್ವಿ. ಅದನ್ನ ಕೇಳಕ್ಕ ನೀವು ಇಲ್ಲಿ ಕರ್ಕೊಂಡು ಬಂದಿದ್ದು ನನ್ನ.
ಅಯ್ಯೋ, ಗೋವಾಗಾದ್ರೂ ಹೋಗಿ ಎಲ್ಲಾದ್ರೂ ಹೋಗಿ, ನನ್ಗೀಗಿರೋ ತಲೆನೋವಿಗೆ ಅದಲ್ಲ.
ಅಲ್ಲೇ ನೋವಾ?
ರಾಕೇಶ್ ಪ್ಲೀಸ್ ಕಾಮಿಡಿ ಮಾಡಬೇಡಿ. ನಾನು ತುಂಬ ಸೀರಿಯಸ್ ಆಗಿದ್ದೀನಿ ರಾಕೇಶ್. ನೀವು ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ದ ಅವತ್ತು? ಹಾಂ, ಇದರಿಂದ ಎಷ್ಟು ಅವಾಂತರ ಆಯಿತು ಗೊತ್ತಾ? ನನಗೆ ಸುಳ್ಳು ಹೇಳೋಂಥ ಅವಶ್ಯಕತೆ ಏನಿತ್ತು ರಾಕೇಶ್?
ಏನು ಸುಳ್ಳು ಹೇಳ್ದೆ, ಏನು ಅಂತ ಹೇಳಿ ನವ್ಯ.
ಅಲ್ಲ, ನೇತ್ರಾಗ ಮದುವೆ ಆಗಿದೆ, ಆಲ್ರೆಡಿ ಡಿವೋರ್ಸ್ ಆಗಿದೆ ಅನ್ನೋ ವಿಷಯ ನಿಂಗೆ ಗೊತ್ತು ಅಂತ ಹೇಳ್ದೆ ತಾನೇ ಅವತ್ತು? ಹಾಂ, ಮತ್ತೆ ನಿಂಗೆ ಗೊತ್ತಾ ಇಲ್ಲ ಅಂತ ನೇತ್ರ ಹೇಳ್ತಿದ್ದಾಳೆ. ಅವ್ನಿಗೆ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ಹೇಳ್ಬೇಡ ಅಂತ ಪಾಪ ಅವಳು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ಲು ಗೊತ್ತಾ? ಅದನ್ನು ಕೇಳಿ ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಥೂ, ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಲ್ಲ, ಪಾಪ ಈ ಹುಡುಗಿ ಹಿಂಗೆ ಕೇಳ್ಕೊತಿದ್ದಾಳಲ್ಲ ಅಂತ ಅನ್ನಿಸ್ತು ನನಗೆ. ಯಾವಾಗಲೂ ನನ್ನ ಮೇಲೆ ಇಷ್ಟು ಗಿಲ್ಟ್ ಫೀಲ್ ಆಗಿರಲಿಲ್ಲ, ಅಷ್ಟೊಂದು ಗಿಲ್ಟ್ ಫೀಲ್ ಆಗೋ ಥರ ಮಾಡಿಬಿಟ್ಟೆ ನೀನು. ಯಾಕೆ ರಾಕೇಶ್ ಸುಳ್ಳು ಹೇಳ್ದೆ?
ಅಲ್ಲ ನವ್ಯ, ನೀವು ಆಲ್ರೆಡಿ ನನ್ನ ಹತ್ರ ವಿಷಯ ಹೇಳ್ಬಿಟ್ಟಿದ್ರಲ್ವಾ? ಹೇಳಾದ್ಮೇಲೆ ನಿಮಗೆ ಗೊತ್ತಾ ಅಂತ ನೀವು ಕೇಳಿದ್ರೆ ನಾನು ಇನ್ನೇನಂತ ಹೇಳಿ? ನೀವು ಹೇಳ್ದೆ ಇದ್ದಿದ್ರೆ ನನಗೂ ಗೊತ್ತಾಗ್ತಿರ್ಲಿಲ್ಲ. ನೀವು ಆಲ್ರೆಡಿ ಆ ವಿಷಯನ ಹೇಳ್ಬಿಟ್ಟು ನಿನಗೂ ಗೊತ್ತು ತಾನೇ ಅಂತ ಕೇಳಿದ್ರಿ. ನಿಮಗೆ ಗೊತ್ತು, ನನಗೆ ಗೊತ್ತಿಲ್ಲ ಅಂದರೆ ನೀವೇನು ಅನ್ಕೋತೀರೋ ಅಂದ್ಬಿಟ್ಟು ಗೊತ್ತು ಅಂತ ಹೇಳಿದೆ ಅಷ್ಟೇ. ಈಗ ಅದರಿಂದ ಏನಾಯಿತು, ಏನು ಪ್ರಾಬ್ಲಮ್ಮು?
ಅದೆಲ್ಲ ರಾಕೇಶ್ ಪ್ರಾಬ್ಲಮ್ಮು. ನೋಡು, ನಾನು ಆಗ ಹಿಂಗೋ ಹೇಳ್ಬಿಟ್ಟಿದ್ದೀನಿ ಬಾಯಿ ತಪ್ಪಿ, ನಂದೇ ತಪ್ಪು. ಆ ಥರ ಎಲ್ಲ ಮಾಡಬಾರ್ದಿತ್ತು ನಾನು. ಪಾಪ ಹುಡುಗಿ ಜೀವನ ಹಾಳಾಗಬಾರ್ದು ರಾಕೇಶ್. ನಿಂಗೆ ಗೊತ್ತಿದ್ರು ಅವಳು ಗೊತ್ತಿಲ್ಲದೆ ಇರೋ ಥರನೇ ಇರು. ಈ ವಿಷಯದ ಬಗ್ಗೆ ಅವಳ ಹತ್ರ ಏನೂ ಕೇಳಬೇಡ ಪ್ಲೀಸ್ ಕಣೋ.
<laughs> ನೀವೇನು ಅಂತ ನಂಗೆ ಗೊತ್ತು ನವ್ಯ, ನೀವು ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ? ನಾನು ಅವಳನ್ನ ಈ ಮದುವೆ ಆಗಬೇಕು ಅಂತಾನೆ ಆಸೆಪಟ್ಟು ಮದುವೆ ಆಗಿದ್ದೀನಿ. ಅವಳು ಮದುವೆಗೆ ಮುಂಚೆನೇ ಗೊತ್ತಾಗಿದೆ ನನಗೆ ಅವಳು ಡಿವೋರ್ಸ್ ಆಗಿದೆ ಅಂತ, ಆದರೂ ನಾನು ಮದುವೆ ಆಗಿದ್ದೀನಿ. ಅದೆಲ್ಲ ಏನು ಕಾಮನ್ ಅಲ್ವಾ? ಈಗ ನನಗೂ ಡಿವೋರ್ಸ್ ಆಗಿದೆ, ಮಗು ಇದೆ, ಏನು ಮಾಡೋಕ್ಕಾಗುತ್ತೆ? ಈ ವಿಷಯ ನಾನು ಕೂಡ ಅವಳ ಹತ್ರ ಹೇಳಿಲ್ಲ.
ಏನೋ ನೀನು ಹೇಳಿಲ್ವಾ?
ಇಲ್ಲ ಭವ್ಯ, ನಾನು ಹೇಳಿಲ್ಲ. ನಾನು ಅವತ್ತು ಆ ವಿಷಯ ಹೇಳಬೇಕು ಅಂತಾನೆ ಅವಳಿಗಿದ್ದೆ. ಅಷ್ಟರಲ್ಲಿ ನೀವು ಅವಳಿಗೂ ಡಿವೋರ್ಸ್ ಆಗಿದೆ ಅನ್ನೋ ವಿಷಯನ ಹೇಳಿದ್ರಿ. ಅದಾದ್ಮೇಲೆ ನಾನು ಯೋಚನೆ ಮಾಡಿದೆ, ನಾನು ಅಟ್ಲೀಸ್ಟ್ ಹೇಳೋಕ್ಕಾದ್ರೂ ಪ್ರಯತ್ನ ಪಡ್ತಿದ್ದೀನಿ. ಅವಳಿಗೆ ಆ ವಿಷಯನೇ ತಲೆಗೆ ಬರ್ತಿಲ್ಲ. ನನ್ನ ಹತ್ರ ಹೇಳಬೇಕು ಅಂತಲೂ ಅವಳು ಅನ್ಕೋತಾ ಇಲ್ಲ. ಅಂದಮೇಲೆ ಏನಕ್ಕೆ ನಾನು ಯಾಕೆ ಹೇಳಬೇಕು, ನಾನು ಹೇಳೋದು ಬೇಡ, ಅವಳು ಹೇಳೋದು ಬೇಡ, ಹಿಂಗೆ ಹೆಂಗೋ ಆಗೋಗುತ್ತೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಅದಕ್ಕೆ ನಾನು ಹೇಳೋಕೆ ಹೋಗಲಿಲ್ಲ ಅಷ್ಟೇ. ಈಗ ಅವಳು ಹೇಳಿಲ್ಲ, ನಾನು ಹೇಳಿಲ್ಲ ಅಂತಲೇ ಇರೋದು ವಿಷಯ. ನನಗೆ ಅವಳು ಡಿವೋರ್ಸ್ ಆಗಿದೆ ಅನ್ನೋ ವಿಷಯ ಗೊತ್ತು ಅಂತ ಅವಳಿಗೂ ಗೊತ್ತಿಲ್ಲ.
ಅಬ್ಬಾ, ನಾನು ಹೇಳಿದ್ದೆ ಸರಿ ಬಿಡು. ನಿನಗೆ ಅವಳು, ಅವಳಿಗೆ ನೀನು ಸಖತ್ ಮ್ಯಾಚ್ ಆಗ್ತೀರಾ ಎಲ್ಲದರಲ್ಲೂ, ಪ್ರತಿ ಒಂದರಲ್ಲೂ. ಸುಳ್ಳು ಹೇಳೋದ್ರಿಂದ ಹಿಡಿದು ಡಿವೋರ್ಸ್ ಆಗಿರೋ ವಿಷಯನ ಮುಚ್ಚಿಡೋದ್ರಲ್ಲೂ ಫೇಮಸ್ ಆಗ್ಬಿಟ್ಟಿದ್ದೀರಾ. ಅಲ್ಲ ಕಣೋ, ನಿನ್ನ ಬಗ್ಗೆ ಅವಳಿಗೆ, ಅವಳ ಬಗ್ಗೆ ನಿನಗೆ ತಿಳ್ಕೊಂಡಲ್ವಾ ಮದುವೆ ಆಗೋದು? ಹಾ, ಹಿಂಗೊಬ್ರ ಬಗ್ಗೆ ಒಬ್ರು ಮುಚ್ಚಿಟ್ಕೊಂಡು ಮದುವೆ ಆದರೆ ಮುಂದೆ ಜೀವನದ ಗತಿ ಏನು? ಒಂದು ದಿನ ಗೊತ್ತಾದ್ಮೇಲೆ ನಿಮ್ಮಿಬ್ರಿಗೂ ಜಗಳ ಆಗಲ್ವಾ? ಅದ್ರ ಬಗ್ಗೆ ನಿಮ್ ಪ್ರಾಬ್ಲಮ್ ಆಗಲ್ವಾ? ಹಾ.
ಹೌದು ಭವ್ಯ, ನಾನು ಅದೇ ಅನ್ಕೊಂಡೆ, ಮೊದಲೇ ಹೇಳ್ಬಿಡ್ಬೇಕು ಅಂತಾನೆ ಪ್ರಯತ್ನ ಪಟ್ಟೆ. ಪ್ರಾಮಿಸ್, ನಾನು ತಮಾಷೆ ಮಾಡ್ತಿಲ್ಲ. ಎಷ್ಟು ಸತಿ ನಾನು ಅವಳ ಹತ್ರ ಹೇಳಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ ಗೊತ್ತಾ? ಆದರೆ ಅವಳು ಒಂದು ಸತಿ ನನ್ನ ಹತ್ರ ಹೇಳಬೇಕು ಅಂತಾನೆ ಅನ್ಕೊಂಡಿಲ್ಲ ಆ ವಿಷಯನ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ. ಈಗಂತೂ ತುಂಬ ತಲೆನೋವು ಆಗ್ಬಿಟ್ಟಿದೆ ನನಗೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಯಾಕೆ, ಏನಾಯ್ತು?
ಏನು ಅಂತ ಹೇಳಿ ಭವ್ಯ, ಮನೇಲಿ ಪಾಪು ಇದೆ ಅಲ್ವಾ, ಆ ಪಾಪು ಕಂಡ್ರೆ ಆಗಲ್ಲ ಇವಳಿಗೆ. ಆ ಮಗುನೇ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಯಾವಾಗಲೂ ಆ ಮಗು ಮೇಲೆ ಕೋಪ ಮಾಡ್ಕೋತಾಳೆ, ಬೈತಾಳೆ. ಪಾಪ ಚಿಕ್ಕ ಮಗು, 2.5 ವರ್ಷದ ಈ ಮಗು, 2.5 ವರ್ಷದ ಏನು ಮಾಡ್ತದು ಅದು ಪಾಪ. ಅದಕ್ಕೆ ಏನು ಅಂತ ಹೇಳೋದು ಹೇಳು. ನಮ್ಮಮ್ಮ ಅಂತೂ ಆ ಮಗುಗೋಸ್ಕರನೇ ನನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿರೋದು. ಈಗ ಅವಳು ಆ ಮಗುಗೆ ತಾಯಿಯಾಗಿರ್ಬೇಕಲ್ವಾ? ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಮೊದಲೇ ಅವಳಿಗೆ ಅದು ನನ್ನ ಮಗು ಅಂತ ಗೊತ್ತಿಲ್ಲ. ತುಂಬ ಇದು ಮಾಡ್ತಿದ್ದಾಳೆ. ಆ ಮಗು ಕಂಡ್ರೆ ಆಗಲ್ಲ ಅವಳಿಗೆ.
ಮತ್ತೆ ಯಾರ ಮಗು ಅಂತ ಹೇಳಿದ್ಯಾ ರಾಕೇಶ್?
ನನ್ನ ಮಗು ಅಂತಲೇ ಹೇಳೋಣ ಅಂತ ತುಂಬ ಸತಿ ಟ್ರೈ ಮಾಡಿದೆ. ಬಟ್ ಅವಳು ನಡ್ಕೊಳ್ಳೋದು ನೋಡಿದ್ರೆ ನಂಗೆ ಭಯ ಆಗುತ್ತೆ ಭವ್ಯ.
ಮತ್ತೆ ಈಗ ಏನಂತ ಹೇಳಿದ್ಯಾ?
ಏನು ಹೇಳಲಿ, ನಮ್ಮ ಅಣ್ಣ ಅದಕ್ಕೆ ಮಗು, ನಮ್ಮ ಪಾಪು ಹುಟ್ಟಿದ ತಕ್ಷಣ ಆಕ್ಸಿಡೆಂಟಲ್ಲಿ ನಮ್ಮಪ್ಪ ನಮ್ಮ ಅಣ್ಣ ನಮ್ಮ ಅದಕ್ಕೆ ಸತ್ತೋದ್ರು. ಆ ಮಗುನ ನಾವೇ ತೊಗೊಬಂದು ಸಾಕೋತಿದ್ದೀವಿ. ಪಾಪ ಆ ಮಗುಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನಾವೇ ಎಲ್ಲ. ನೀನು ತಾಯಿ, ನನ್ನ ತಂದೆ ಆಗಿ ಆ ಮಗುನ ಸಾಕಬೇಕು, ಹಾಗೆ ಹಿಂಗೆ ಅಂತ ಏನೇನೋ ಹೇಳಿದ್ದೀನಿ. ಹೆಂಗೋ ಹೇಳಿ ಮ್ಯಾನೇಜ್ ಮಾಡ್ತೀನಿ. ಬಟ್ ಇದನ್ನು ಎಷ್ಟು ದಿನ ಮ್ಯಾನೇಜ್ ಮಾಡೋಕ್ಕಾಗುತ್ತೋ ನಂಗೆ ಗೊತ್ತಿಲ್ಲ.
ಅಲ್ವೋ, ನಾನು ಈಗ ಹೇಳ್ತೀನಂತ ಬೇಜಾರು ಮಾಡ್ಕೋಬೇಡ. ಒಂದು ಮಗುಗೆ ತಾಯಿ ಹುಡ್ಕೋ ನೀನು ಆ ನೇತ್ರನ ಮದುವೆ ಆಗಿದೆಯಲ್ಲೋ, ಅವಳಿಗೆ ಆ ಥರ ಎಲ್ಲ ಬುದ್ಧಿ ಇಲ್ಲ. ಛೇ, ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮದುವೆ ಬೇರೆ ಆಗ್ಬಿಟ್ಟಿದ್ಯಾ ಪಾಪ. ಏನಾದರೂ ಮಾಡ್ಕೊಳ್ಳಿ ನೀವು, ಆದರೆ ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು.
ಅದಕ್ಕೋಸ್ಕರನೇ ಅಲ್ವಾ ನವ್ಯ ನಾನು ಮದುವೆ ಆಗಿರೋದು. ಆದರೆ ಇವಳು ಆ ಮಗು ಕಂಡ್ರೆ ಆಗಲ್ಲ ಅನ್ನೋ ಥರ ಆಡ್ತಾಳೆ. ಹೆಂಗೆ ಆ ಮಗು ನೋಡ್ಕೋತಾಳೋ ಏನೋ ನನಗೂ ಗೊತ್ತಾಗ್ತಿಲ್ಲ. ಆ ಮಗುಗೆ ಅಪ್ಪ ಅಮ್ಮ ಇಲ್ಲ ಅಂತ ಗೊತ್ತಾದ್ಮೇಲಾದ್ರೂ ಚೆನ್ನಾಗಿ ನೋಡ್ಕೋತಾಳೆ ಅಂತ ಆ ಥರ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಮುಂದಕ್ಕೆ ಅಂತ ನನಗೆ ಗೊತ್ತಿಲ್ಲ. ಆ ಮಗು ನಂದೇ ಅಂತ ಗೊತ್ತಾದಾಗ ಅವಳು ಯಾವ ಥರ ಯಾಕೆ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತಿಲ್ಲ.
ಅಯ್ಯೋ ಅಪ್ಪ ದೇವ್ರೆ, ನಿಮ್ಮ ವಿಷಯ ಕೇಳಿದ್ರೆ ನಮಗೆ ತಲೆ ಕೆಟ್ಟೋಗುತ್ತಲ್ಲೋ ರಾಕೇಶ್. ಅಲ್ವೋ, ಮಗು ನಿಂದೆ ಅನ್ನತಾನೂ ಹೇಳಿಲ್ಲ, ಮದುವೆ ಆಗಿ ಡಿವೋರ್ಸ್ ಆಗಿದೆ ಅಂತನೂ ನೀನು ಹೇಳಿಲ್ಲ, ಅವಳಿಗೂ ಮದುವೆ ಆಗಿ ಡಿವೋರ್ಸ್ ಆಗಿದೆ ಅಂತ ಅವಳು ಹೇಳಿಲ್ಲ.
ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಇದನ್ನೆಲ್ಲ? ಅಪ್ಪ ದೇವ್ರೆ.
ಕೇಳಕ್ಕೆ ಹಿಂಗೆ ಅನ್ಸಿದ್ರೆ ನನ್ಗೆ ಹಿಂಗೆ ಅನ್ಸ್ಬೋದು ಹೇಳು ಭವ್ಯ. ಮನೇಲಿ ತಲೆ ಕೆಟ್ಟೋಗುತ್ತೆ ಗೊತ್ತಾ ನನಗೆ. ಸತ್ಯ ಹೇಳ್ಬಿಡೋಣ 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 ಅನ್ಸುತ್ತೆ. ಆದರೆ ಹೆಂಗೆ ಹೇಳೋದು ಅವಳ ಹತ್ರ? ಅವಳು ಯಾವ ಆ ಮಗು ನಂದಲ್ಲ ಅಂತಾನೆ ಆ ಮಗುಗೆ ಅಷ್ಟರ ಒಂಥರ ಆಡ್ತಾಳೆ ಅವಳು, ಆ ಥರ ರಿಯಾಕ್ಟ್ ಮಾಡ್ತಾಳೆ. ಅಂತಂದ್ರೆ ಮಗು ನಂದೇ ಅಂತ ಗೊತ್ತಾದ್ರೆ ಅವಳು ಯಾವ ಥರ ರಿಯಾಕ್ಟ್ ಮಾಡ್ಬೋದು ಹೇಳು? ಛೇ, ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಭವ್ಯ. ಒಟ್ನಲ್ಲಿ ಒಂದು ಟೈಮ್ ನೋಡಿ ಹೇಳೇ ಹೇಳ್ತೀನಿ.
ಹೇಳ್ಬೇಕು ಕಣೋ, ಹೇಳ್ಬಿಡು. ಟೈಮ್ ನೋಡ್ಕೊಂಡು ಹೇಳ್ಬಿಡು. ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಅಂತ ಅನ್ಕೊಂಡು ಅನ್ಕೊಂಡು ಮುಂದೆ ಹೋಗಿ ಸುಮ್ಮನೆ ಬೇರೆಯವರಿಂದ ಆ ವಿಷಯ ಗೊತ್ತಾದ್ರೆ ತುಂಬ ಕಷ್ಟ ಆಗಲ್ವಾ? ಸರಿ, ನಿನ್ನ ಮೊದಲನೇ ಹೆಂಡತಿ ಎಲ್ಲಿದ್ದಾಳೆ?
ಅವಳು ಇಲ್ಲೇ ಎಲ್ಲೋ ಬೆಂಗಳೂರಲ್ಲೇ ಇದ್ದಾಳೆ. ಎಲ್ಲಿದ್ದಾಳೆ ಅಂತ ನನಗೂ ಗೊತ್ತಿಲ್ಲ.
ಬ್ಯಾಂಗ್ಳೂರಲ್ಲೇ ಇದ್ದಾಳಾ? ನಿನ್ನ ಮದುವೆ ಆಗಿರೋ ವಿಷಯ ಗೊತ್ತಾಯ್ತಾ ಅವಳಿಗೆ?
ಗೊತ್ತಾಗಿರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಅವಳಿಗೂ ಫ್ರೆಂಡ್ಸೇ. ಹೇಳಿರ್ತಾರೆ ಯಾರಾದರೂ, ಫೋಟೋ ಗಿಟೆಲ್ಲ ಕಳಿಸಿರ್ತಾರೆ, ನೋಡಿರ್ತಾಳೆ ಅನ್ಸುತ್ತೆ.
ಅಲ್ವೋ, ನಿನ್ನ ಹೆಂಡತಿಗೆ ಸಿಕ್ಬಿಟ್ರೆ ಏನು ಮಾಡೋದು? ನೇತ್ರಂಗೆ ಸಿಕ್ಬಿಟ್ಟೆಲ್ಲ ಹೇಳ್ಬಿಟ್ರೆ?
ಅಯ್ಯೋ ಭವ್ಯ ಅವರೇ, ದಯವಿಟ್ಟು ಸುಮ್ಮನಿರಿ. ಏನೇನೋ ಹೇಳಿ ಎದುರಿಸ್ಬಿಡಿ ನನಗೆ. ಹೆಂಗೋ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿದ್ದೀನಿ. ದಯವಿಟ್ಟು ಈ ಥರ ಎಲ್ಲ ಹೇಳಿ ನನಗೆ ಜೀವ ಬಾಯಿಗೆ ಬರ್ಸ್ಬಿಡಿ ಆಮೇಲೆ.
ಇಲ್ಲ ರಾಕೇಶ್, ನಾನೊಂದು ಮಾತು ಹೇಳ. ಬೇರೆ ಯಾರು ಅವಳಿಗೆ ಆ ವಿಷಯ ಹೇಳಿ ಅವಳು ಬೇಜಾರು ಮಾಡ್ಕೊಳ್ಳೋ ಬದಲು ಒಂದು ಟೈಮ್ ನೋಡಿ ನೀನೇ ಎಲ್ಲ ವಿಷಯನೂ ಹೇಳ್ಬೇಡ ಅವಳ ಹತ್ರ.
ಆಯಿತು ನವ್ಯ, ಖಂಡಿತ ಹೇಳ್ತೀನಿ. ಹಾಂ ಆಯಿತು, ನಂಗೆ ವರ್ಕಿದೆ. ಸರಿ, ನಾನು ಬರಲಾ? ಹಾಂ, ನೀವಿಬ್ರು ಆರಾಮಾಗಿ ಬನ್ನಿ.
ಲೇ ನವ್ಯ, ಏನೇ ಇವ್ರದ್ದು ಕತೆ? ಯಪ್ಪ, ತಲೆ ಸುತ್ತುತ್ತಿದೆ ನನಗೆ ಇವ್ರ ವಿಷಯ ಕೇಳಿ. ಹೌದು ಕಣೆ, ಈ ಥರ ಸುಳ್ಳು ಹೇಳಿ ಮೋಸ ಮಾಡೆಲ್ಲ ಮದುವೆ ಆಗಬಾರ್ದಪ್ಪ. ಪಾಪ, ಮೊದಲೇ ಒಂದೊಂದ್ಸತಿ ಡೈವರ್ಸ್ ಆಗಿದೆ, ಮತ್ತೆ ಸುಳ್ಳು ಮೋಸ ಇವರಿಬ್ಬರು. ಎಷ್ಟು ದಿನ ಇರುತ್ತೋ ಈ ಸಂಬಂಧ ದೇವ್ರಿಗೆ ಗೊತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.